IVFಗೂ ಮತ್ತು ಇಕ್ಸಿಗೂ ಇರೋ ವ್ಯತ್ಯಾಸ ಏನು? IVF ಅಂತಂದರೆ ಇನ್ ವಿಟ್ರೋ ಫರ್ಟಿಲೈಸೇಷನ್, ಇಕ್ಸಿ ಅಂತಂದರೆ ಇಂಟ್ರಾಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್. ಇದೆರಡಕ್ಕೂ ಏನು ವ್ಯತ್ಯಾಸ ಅಂತ ಕೇಳ್ತಾರೆ. IVF ಅಂತಂದರೆ ಇವಾಗ ನಾವು IVF ಟ್ರೀಟ್ಮೆಂಟಲ್ಲಿ ಮೊಟ್ಟೆ ಬೆಳೆದ ಮೇಲೆ ಆ ಮೊಟ್ಟೆನ ಒಡ್ಕೊಳ್ಳೋಕ್ಕಿಂತ ಮುಂಚೆ ಆಚೆ ತೆಗೆದು ಆ ಮೊಟ್ಟೆ ಸುತ್ತಲೂ ಒಂದಷ್ಟು ಹಲವಾರು 50,000ದಿಂದ 1 ಲಕ್ಷ ವೀರ್ಯಾಣುಗಳನ್ನ ಹಾಕಿ ಅದಾಗದೇ ನ್ಯಾಚುರಲ್ ಆಗಿ ಸೆಲೆಕ್ಟ್ ಆಗಿ ಒಂದು ಮೊಟ್ಟೆ ಒಳಗಡೆ ಒಂದು ವೀರ್ಯಾಣು ಹೋಗೋದಕ್ಕೆ IVF ಅಂತ ಹೇಳ್ತೀವಿ. ಇದು ಕನ್ವೆನ್ಷನಲ್ IVF. ICSI ಅಂತಂದರೆ ನಾವಾಗ ನಾವೇ ಸೆಲೆಕ್ಟ್ ಮಾಡಿ ಬೆಸ್ಟ್ ಕ್ವಾಲಿಟಿ ಸ್ಪರ್ಮ್ನ ಒಂದು ಮೊಟ್ಟೆ ಒಳಗಡೆ ಇಂಜೆಕ್ಟ್ ಮಾಡೋದಕ್ಕೆ ಇಕ್ಸಿ ಅಂತ ಕರಿತೀವಿ. ಯಾರಿಗೆ ಯಾವುದು ಸೂಕ್ತ ಅಂತ ನಾವು ಪೇಷಂಟ್ ಫ್ಯಾಕ್ಟರ್ಸ್ನ ನೋಡಿ ಡಿಸೈಡ್ ಮಾಡ್ತೀವಿ. ಯಾವ ಮೇಲ್ ಫ್ಯಾಕ್ಟರಲ್ಲಿ ವೀರ್ಯಾಣು ಸಂಖ್ಯೆ ತುಂಬ ಕಡಿಮೆ ಇದ್ದಾಗ, ತುಂಬ DFI ಅಂತ ಕರಿತೀವಿ, DNA fragmentation index ತುಂಬ ಜಾಸ್ತಿ ಇದ್ದಾಗ, ಹೆಣ್ಮಕ್ಳು ವಯಸ್ಸು ತುಂಬ ಜಾಸ್ತಿ ಇದ್ದಾಗ, ಅಥವಾ ರಿಪೀಟೆಡ್ ಆಗಿ ಪ್ರೆಗ್ನೆನ್ಸಿ ಲಾಸ್ ಆಗ್ತಾ ಇದೆ, ರಿಪೀಟೆಡ್ ಆಗಿ IVF failure ಆಗ್ತಿದೆ ಅಂತ ಕಾರಣಗಳಿದ್ದಾಗ ನಾವು, ಅಥವಾ ಜೆನೆಟಿಕ್ ಟೆಸ್ಟಿಂಗ್ಗೆ ತಗೋಬೇಕು ನಾವು ಭ್ರೂಣಗಳನ್ನ ಅಂದಾಗ ನಾವು ಇಕ್ಸಿನ ಸಜೆಸ್ಟ್ ಮಾಡ್ತೀವಿ. ಇಲ್ಲ ಅಂತಂದರೆ most of the cases IVF ಅಲ್ಲಿ ಟ್ರೀಟ್ ಮಾಡ್ಬೋದು. Thank you.